ಲೊಂಚೆ ಗಲ್ಲೆತ ಮೂವಿ <laughs> ಪೊಳೋ ರಾಸ ಜನ. Hi everyone, welcome back to my channel. ನಾವು ಹೋಗ್ತಾ ಇದ್ದೇವೆ ಮೂವಿ ನೋಡಲಿಕ್ಕೆ. ಕಾರಲ್ಲಿ ಅಂತೂ ಉಪ್ಪಿನಕಾಯಿ ಹಾಕಿದಾಗೆ ಆಗಿದೆ, ಅಷ್ಟು ಜನ. <laughs> ಟ್ರಾಫಿಕ್. ಮೂವಿ ಸ್ಟಾರ್ಟ್ ಸತ್ತ 10 ಮಿನಿಟ್ಸ್.
ಸುರು ಅಡ್ವರ್ಟೈಸ್ ಆಪು.
ಅಡ್ವರ್ಟೈಸ್ ನಾ ಅಡ್ವರ್ಟೈಸ್.
ಪೊಯ್ಲೆ ಪುರ ಅಲ್ಲೇನೆ.
ಜನಗಣಮನ.
ಪೊಯ್ಲೆ ಪುರ ನಾವು.
ತೊಡೆ ಪುಟಿ ಆಸ್ತಾ हे हा वय नॅशनल अंतम आसता. मागीर एक तांचे एडवर्टायज आसता ते काले पान बिडाचे. ಸಂಜೆ 4:30ದ್ದು ಶೋ ಸಿಟಿ ಸೆಂಟರಲ್ಲಿ. 5 ಮಿನಿಟ್ಸ್ ಮಾತ್ರ ಇದೆ, ನಾವು ಟ್ರಾಫಿಕಲ್ಲಿ ಸ್ಟಕ್ ಆಗಿದ್ದೇವೆ. आनी कितले 5 मिनिट्स वय.
ಒಳ್ಳೆದಲ್ಲ ಹೈ ಬಾಮಿ.
डिक्की मागीर ओपन करूंक सांग. अरे वच म्हळें ना ना. अय्यो.
ಗೊತ್ತಾ ಕೈಯನ್ನು.
<laughs> तितली रास बसल्यान भितर म्हणून. Parking, parking.
Board ಬರ.
Movie time. कितें टिके खंयची मूवी खंय हाळे? Su From So. See this one. Su From So. आमचे ಮೂವಿ ಟೈಮ್.
मोदे येता नाही मोदे घेता.
जय साई. ಒಳ್ಳೆ ಪಾಪ್ಕಾರ್ನ್ ಹಂಗ ನೋಡಿ, ಟೀಚರ್ ಇದ್ದು ಪಾಪ್ಕಾರ್ನ್ ನೋಡಿ. ಸಾಲ್ತಲ್ಲಿ ಕಿಟ್ಟಂಟಿ. ಟಂಗ್ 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 ಟಂಗ್. काळोख बिहार जे स्लो पुता. आंटीक टेन्शन आलं 10 रुपयांचे वेता. रश पळय. कोण्णी दिसना ಅಂತ ಪೂರ ಲೈನೀರ್ आमचिंत गे. ನೋಡಿ, ಎಲ್ಲ ನಮ್ಮದೇ. ना बरें जाता ही ही लास्ट न्ही आमी.
Mama got the last one.
Busy ಅಲ್ಲೇ ಮಲ್ಲೆ ಬೈಸತ್ತಲ್ಲಿ.
ಇಂಟರ್ವಲ್.
मागीर काय?
ಮುಗ್ದು ನಂಗೆ.
आतां जाय खावंक फुडें.
Going going, popcorn, popcorn.
Now I want popcorn here.
Oh.
Huh? Having pop?
Ravia.
चमचे बरें काय खाली.
ಥಿಯೇಟರ್. ಭಾವ ಬಂದರು ಭಾವ ಬಂದರು, ಈ ಸಾಂಗ್ ಅಂತೂ ಸೂಪರ್ ಹಿಟ್. ನಮ್ಮ ಇಡೀ ಫ್ಯಾಮಿಲಿ ಮಲಗಿ ಒಳ್ಳೆ ಮೂವಿ ನೋಡ್ತಾ ಇದ್ದಾರೆ. ಅದರಲ್ಲಿ ಕೆಲವರಂತೂ ಒಳ್ಳೆ ನಿದ್ದೆಯಲ್ಲಿದ್ದಾರೆ. ಥಿಯೇಟರ್ ಅಂತೂ ಖಾಲಿ ಖಾಲಿ, ನಮ್ಮದು ಜಾಲಿ ಜಾಲಿ ಇಲ್ಲಿ. ಇವನು ಮೊಬೈಲ್ ಪಾಪ್ಕಾರ್ನ್ ತಿಂದು ಮೊಬೈಲ್ ನೋಡ್ತಾ ಇದ್ದಾನೆ, ಎಂತ ಅರ್ಥ ಆಗೋದಿಲ್ಲ ಇವನಿಗೆ.
Hi mom. ಓಹೋ, ಮತ್ತೆ ಮೊಬೈಲ್. ಸ್ಕಿನ್ ನೋಡು, ಚೆಕಿಂಗ್ ಏನೋ ಹೊಸ ಟ್ರೆಂಡಿಂಗ್ ಇದೆ ಸ್ಕಿನ್ ಕೇರ್ ನಲ್ಲಿ.
ಹೊಸ ಟ್ರೆಂಡಿಂಗ್ ಯಾಕೆ? ಫಾರ್ ಎವರ್ ಟ್ರೆಂಡಿಂಗ್ ಯಾಕಿಲ್ಲ?
ಜೇಸ್ ನೋಡಿ ಮೂವಿ ಬಿಟ್ಟು ನೋಡ್ತಾನೆ.
ನಿನ್ನ ತ್ವಚೆಯಿಂದ ಗುಡ್ನೆಸ್ ಡೈಲಿ ಹೊಮ್ಮುತ್ತಿದೆ. You need daily healing. Vicco turmeric cream. ಅರಿಶಿನ ಮೆಲನಿನ್ ಪ್ರೊಡಕ್ಷನ್ ಸ್ಲೋ ಮಾಡುತ್ತೆ, ಡಾರ್ಕ್ ಸ್ಪಾಟ್ಸ್ Dullness ಕಮ್ಮಿಯಾಗಿಸಲು ಸಹಾಯ ಮಾಡುತ್ತೆ.
ಖಾಲಿ ಖಾಲಿ ಉಂಟು theatre.
ಸ್ಯಾಂಡಲ್ವುಡ್ ಆಯಿಲ್ ಮಾಯಿಶ್ಚರೈಸ್ ಮಾಡುತ್ತೆ ಮತ್ತು ಡೈಲಿ ಹೀಲ್ ಮಾಡುತ್ತೆ. <laughs> ಅರಿಶಿನ ಇದ್ರೆ ಹೆಲ್ದಿ ಇರುತ್ತೆ.
ಅದೇ ಪಾಪ್ಕಾರ್ನ್ ಮಕ್ಕ ಇಲ್ಲದೆ. Good boy. Movie ಅಂತೂ ಆಯಿತು, Su From So. ಸು ಅಂದರೆ ಸುಲೋಚನಾ ಫ್ರಮ್ ಸೋಮೇಶ್ವರ್. ಭಾವ ಬಂದರು ಸೀನ್ ಅಂತೂ ಸೂಪರ್ ಆಗಿತ್ತು. ಹಾಗೆ ಇಲ್ಲಿಗೆ ಮಿನಿ ವ್ಲಾಗನ್ನು ಎಂಡ್ ಮಾಡ್ತೀನಿ. Bye bye, take care.